Hello guys, welcome back to Kittu Vlogs. ಇವತ್ತು ನೋಡ್ರಿ, ನಮ್ಮ ಸಾರ್ಯಾಗ ದೀಪಾವಳಿ ಮಾಡತ್ತಾರ. ಅದ್ರ ಸಂಬಂಧ ಕಿಟ್ಟು ಸೀರೆ ಹಾಕೊಂಡ್ ಹೊಂಟಾಳ. ಬರ್ರಿ ನೋಡಿ. ನೋಡ್ರಿ, ಕಿಟ್ಟು ರೆಡಿ ಆಗತ್ತ ನೋಡ್ರಿ.
ಪಾಸ್ ಹೊಡ್ದಿ ಅಲ್ಲಿಂದ.
ಹ್ಮ್. ನೋಡ್ರಿ, ಸೀರೆ ಉಟ್ಕೊಂಡಾಳ ಈಕಿ. ನೋಡ್ರಿ, ಅಮ್ಮು ಡ್ಯಾನ್ಸ್ ಮಾಡಾತ.
ನೋಡ್ರಿ, ಮಿಲ್ಕಿ ಹೇಳ್ದಂಗೆ ಸ್ಕೂಲ್ನ್ಯಾಗ ದೀಪಾವಳಿ ಸಂಬಂಧ ಅಟ್ಟೆ ಎಲ್ಲ ಆ್ಯಕ್ಟಿವಿಟೀಸ್ ಅದು ಇಟ್ಟಾರಂತ. ಹಾಗಾಗಿ ಈ ಕೃತಿಗೆ ಸೀರೆ ಉಟ್ಕೊಂಬ ಅಂತ ಹೇಳಿದರು. ಅದಕ್ಕೆ ಸೀರೆ ಉಡ್ಸಿ ರೆಡಿ ಮಾಡಾಕತ್ತೀನಿ, ಎಲ್ಲ ಮೇಕಪ್ ಮಾಡತ್ತೀನಿ. ಆಮೇಲೆ ಹೇರ್ ಸ್ಟೈಲ್ ಅದು ನಾನೇ ಹಾಕೀನಿ ಮನ್ಯಾಗೆ, ಸೀರೆ ಭೀ ನಾನೇ ಉಡ್ಸೀನಿ. ಅಷ್ಟೇ ಲೈಟಾಗಿ ಮೇಕಪ್ ಮಾಡೀನಿ. ಹೆಂಗೆ ಅನ್ನಿಸ್ತದೆ ಅನ್ನೋದು ಹೇಳ್ರಿ. ಆಮೇಲೆ ಮಿಲ್ಕಿಗೆ ದೀಪ ತೊಗೊಂಬಾರ, ಆಮೇಲೆ ಅದ್ರಕ್ಕೆ ಡೆಕೋರೇಟ್ ಮಾಡೋದು, ಪೇಂಟಿಂಗ್, ಆಮೇಲೆ ಗ್ಲಿಟರ್ ಬರ್ತದಲ್ಲ, ಶೈನಿಂಗ, ಅವು ಆ ಥರದ್ದು ಏನಾದರೂ ಒಟ್ಟು ಆ್ಯಕ್ಟಿವಿಟೀಸ್ ಮಾಡಿಸ್ತಿದ್ರು. ಆದರೆ ಈಕಿಗೆ ಆರಾಮಿಲ್ಲ ಅಂಥೇಳಿ ಮಿಲ್ಕಿಗೆ ಕಳಿಸಿಲ್ಲ ಈಕೆ. ಆಮೇಲೆ ಕೃತಿಯವ್ರಿಗೆ ದೀಪ ಹೇಳ್ಯಾರ, ಅದ್ರ ಜೊತೆ ಸೀರೆ ಮೇಲೆ ಏನೋ ದೀಪ ಹಿಡ್ಕೊಂಡು ಡ್ಯಾನ್ಸ್ ಮಾಡಿಸ್ತಾರೋ ಏನೋ ಗೊತ್ತಿಲ್ಲ. ದೀಪ ತೊಗೊಂಬ ಅಂತ ಹೇಳ್ಯಾರ ಎರಡು ಹಂಗೆ. ಆಮೇಲೆ ರಂಗೋಲಿ ತೊಗೊಂಬ ಅಂತ ಹೇಳ್ಯಾರ, ರಂಗೋಲಿ ಸ್ಪರ್ಧೆ ಅದ, ರಂಗೋಲಿ ತೊಗೊಂಬ ಅಂತ ಹೇಳ್ಯಾರ. ಎಲ್ಲ ಯೋ ಎಂಟು ಥರ ಎಂಟು ಕಲರ ತೊಗೊಂಬಂದದ ರಂಗೋಲಿ. ಆಮೇಲೆ ಇದು ದೀಪ ತೊಗೊಂಬಂದದ, ಅವೆರಡು ಕೊಟ್ಟು ಕಳಿಸ್ತೈತಿ. ಫೈನಲ್ ಲುಕ್ ಹೆಂಗೆ ಅನಿಸ್ತದ ಅಂಥೇಳಿ ತೋರಿಸ್ಬೇಕು ಅಂತಂದ್ರೆ ಲೇಟ್ ಆಯಿತು ಲೇಟ್ ಆಯ್ತು ಅಂತ ಹೋಗ್ಬಿಟ್ಲು. ಹಾಗೆ ವಿಡಿಯೋ ಅದು ಸ್ಟಾಪ್ ಬಂದ್ ಮಾಡಿದ್ದೆ ಅವಾಗ ಲಿಪ್ಸ್ಟಿಕ್ ಹಚ್ಚೋದಾದ್ಮೇಲೆ. ಅದಕ್ಕೆ ಬಂದ್ ಮಾಡೋದು ಚಾಲು ನೋಡು, ವಿಡಿಯೋ ಮಾಡೋದೇ ಆಗಲಿಲ್ಲ. ಹೋಗೋ ಟೈಮಿಗೆ ಗಡ್ಬಡಿ ಮಾಡಾಕತ್ರಂತೇಳಿ ಅವ್ರ ಪಪ್ಪಾಗ ಹೇಳಿದ್ದೆ ಫೋಟೋ ತೆಗಿ ಅಂತೇಳಿ. ಹ್ಯಾಂಗೆ ಬಂದದ ಫೈನಲ್ ಲುಕ್ಕ ಹೇಳ್ರಿ.
ಸೊ ನೋಡ್ರಿ ಗಾಯ್ಸ, ನಾ ಸ್ಕೂಲಿಗೆ ಹೋಗಿ ಬಂದೆ. ಆ, ಬಂದೆ ಚಾಗಿ ಕುಡ್ದು ಕೂತೀನಿ. ಅಮ್ಮ ಅಂದ್ಲು ಬೇಸನ್ ಉಂಡೆ ಮಾಡೋಣ ಬರ್ರಿ ಅಂತ. ಬೇಸನ್ ಉಂಡೆ ಮಾಡತ್ತಿ. ಇದು ಬೇಸನ್ ಉಂಡಿದ ಹಿಟ್ಟು. ಅದ್ರೊಳಗೆ ಕಾಜು ಮತ್ತು ಇದು ಹಾಕಿವಿ, ಮನೋಕ, ಆ, ಕಾಜು ಮನೋಕ ಎರಡು ಹಾಕಿವಿ. ಇಲ್ಲಿ ನೋಡ್ರಿ, ಇಷ್ಟು ಮಾಡಿಟ್ಟೇವಿ ಈಗ. ಇವು ಕಾಜು ಮತ್ತು ಮನೋಕ ಅದಾವ. ಇವು ಅರ್ಧ ಮಾಡೀವಿ ಈಗ, ಇನ್ನೊಂದಿಷ್ಟು ಐತಿ. ಇವಿಷ್ಟು ಮಾಡುವ. ನಾ ಬರೀ ಮೂರೇ ನಾಲ್ಕು ಅಷ್ಟೇ ಮಾಡಿ, ನಾವು ಚಂದ ಆಗತ್ತಿಲ್ಲ. ನೋಡ್ರಿ, ಇಲ್ಲಿ ಮಮ್ಮಿ ಮಾಡತ್ತಾರ.
ನೋಡ್ರಿ, ಉಂಡೆ ಕಟ್ಟೋದಾಯ್ತು. ನೈಟ್ ಮೆಹಂದಿ ಕಲಿಸ್ಬೇಕಲ್ಲ, ಈಗ ದೀಪಾವಳಿ ಬರ್ತಂತ ಹೇಳಿ ಮೆಹಂದಿ ಕಲ್ಸಕ್ಕೆಲ್ಲ ರೆಡಿ ಮಾಡಾಕತ್ತೀನಿ. ಅರ್ಧ ಸೂಡ ಕೆರ್ಬೇವು ಹಾಕೀನಿ. ಆಮೇಲೆ ಕೆರ್ಬೇವು, ಕಾಳು ಮೆಣಸು ಏನೇನಂತ ಎಲ್ಲ ಹೇಳ್ತೀನಿ, ಅಲ್ಲಿ ತೋರಿಸಿರ್ತೀನಿ ನೋಡಿರಿ. ಕೆರ್ಬೇವು ಅರ್ಧ ಸೂಡ, ಎರಡು ಚಮಚೆ ಚಾ ಇದು ಸಣ್ಣ ಚಮಚೆ ತನ ಅಷ್ಟು ಚಮಚೆ, ಅದರಲ್ಲೇ ಎರಡು ಸ್ಪೂನ ಇದು ಮೆಂತ್ಯಕಾಳು, ಆಮೇಲೆ ಕಲೋಂಜಿ ಅಂತ ಹೇಳಿ. ನಿಮ್ಮ ಕಡೆ ಇದ್ರೆ ಹಾಕ್ರಿ, ಇಲ್ಲ ಅಂದ್ರೆ ನಿಮಗೆ ಬೇಕೇ ಅಂತಂದ್ರೆ ಮೀಶೋದಾಗೂ ಕಲೋಂಜಿ ಅಂತ ಹೊಡ್ರಿ ಸಿಗ್ತೈತಿ ಆನ್ಲೈನ್. ಇಲ್ಲ ಅಂತಂದ್ರೆ ಈಗ ಆಯುರ್ವೇದಿಕ್ ಅಂಗಡಿಗಳು ಇರ್ತಾವಲ್ಲ, ಎಲ್ಲ ಥರ ಆಯುರ್ವೇದಿಕ್ ಮೊದ್ಲಿನ ಕಾಲದ ಗಿಡಗಳು ಏನೇನೆಲ್ಲ ಸಿಗ್ತಾವಲ್ಲ ಆಯುರ್ವೇದಿಕ, ಅಲ್ಲಿ ಇದು ಸಿಗ್ತದೆ ಕಲೋಂಜಿ ಅಂತ ಹೇಳಿ. ಅಲ್ಲಿ ಹೋಗಿ ನೀವು ತಂದು ಹಾಕ್ಬೋದು, ಇದ್ರೆ ಹಾಕ್ರಿ, ಇಲ್ಲಾಂದ್ರೆ ಇಲ್ಲ. ಆಮೇಲೆ ಆಮ್ಲ ಪುಡಿ, ನೆ ಬೆಟ್ಟದ ನೆಲ್ಲಿಕಾಯಿ ಪುಡಿ, ಅದನ್ನು ಇದ್ರೆ ಹಾಕ್ರಿ, ಇಲ್ಲ ಅಂದ್ರೆ ಬಿಡಿರಿ. ನನ್ನ ಕಡೆ ನಾ ಆನ್ಲೈನ್ ತರಿಸಿದ್ದೆ, ಹಾಗಾಗಿ ಅವೆಲ್ಲ ಹಾಕಿರ್ತೀನಿ ನಾನು ಯಾವತ್ತು ಹಾಕಿ ಇದು ಮಾಡ್ತೀನಿ. ಇದು ಕಲೋಂಜಿ ಅಂತೇಳಿ ನೋಡೋಕಂತೂ ಕರಿ ಎಳ್ಳಿರಲ್ಲ ಆ ಥರ ಅದ. ಅದು ನೋಡೋಕಷ್ಟೇ, ಹಂಗೆ ಕೈಯಾಗ ಹಿಡಿದ್ರೆ ಬೇರೆ ಅನ್ನಿಸ್ತೈತಿ, ನೋಡಿದ್ರೆ ಒಮ್ಮೆ ದೂರ ನೋಡ್ತಾರೆ ಕ ಹಾಗೆ ಸೇಮ್ ಕರಿ ಎಳ್ಳುಗತ್ಲೆನೇ. ಅದು ಅದನ್ನು ಎರಡು ಚಮಚ ಹಾಕೀನಿ. ಆಮೇಲೆ ಚಹಾ ಪುಡಿ, ಲವಂಗ, ಕಾಳು ಮೆಣಸು, ಬ್ರೂ ಪಾಕಿಟ, ಆಮೇಲೆ ರೋಸ್ಮೆರಿ ಲೀವ್ಸ್ ಅತ್ತೆ ಬರ್ತದೆ, ಅದು ಆನ್ಲೈನ್ ಸಿಗ್ತೈತಿ, ಇಲ್ಲಾಂದ್ರೆ ಕ ಅದೇ ಹೇಳ್ದಲ್ಲ ಅಂಗಡ್ಯಾಗ ಅಲ್ಲಿ ಸಿಗ್ತೈತಿ ಅದು. ಇಬ ಆಮೇಲೆ ದಾಸವಾಳ ಹೂವಿಂದು ಪುಡಿ ಅದು, ಆಮೇಲೆ ಶೀಗೆಕಾಯಿ ಪುಡಿ, ಅವೆಲ್ಲ ಹಾಕಿ ರುಬ್ಬಿ ಪೇಸ್ಟ್ ಮಾಡಿ ಕೆಬ್ಬಣ ಬುಟ್ಟ್ಯಾಗ ನಾನು ಕುದಿಸಿದ್ದು. ನಿಮ್ಮ ಮನ್ಯಾಗ ಕೆಬ್ಬಣ ಬುಟ್ಟಿ ಇದ್ದರೆ ನೀವು ಹಾಗೆ ಮಾಡಿರಿ, ಇಲ್ಲ ಅಂತಂದ್ರೆ ನಡೀತದೆ ಸ್ಟೀಲಿಂದ ಇದ್ರಾಗ ಕುದಿಸ್ಬೇಕು. ನಾನು ಮೆಂತ್ಯ ಕಾಳದು ನೆನೆಸಂಗಿಲ್ಲ, ಅಂದ್ರೆ ರಾತ್ರಿ ನೆನೆಸಿ ಇಲ್ಲ ಮುಂಜಾನೆ ನೆನೆಸಿ ಒನ್ ಒಟ್ಟು ಒನ್ ಡೇ ಹಿಂಗೆ ಬಿಡ್ಬೇಕಂತ ಹೇಳ್ತಾರೆ. ನಾ ಅದೆಲ್ಲ ಮಾಡಲ್ಲ, ಮಾಡೋರು ಮಾಡ್ಬೋದು, ಅದಕ್ಕೇನಿಲ್ಲ. ಮುಂಜಾನೆ ನೆನೆ ಹಾಕಿ ರಾತ್ರಿ ರುಬ್ಬ ಮೆಹಂದಿ ಇದು ಮಾಡೋದಿತ್ತಂದ್ರೆ ಅವಾಗ ಮಾಡಿರಿ. ಇಲ್ಲ ಮುಂಜಾನೆ ಮೆಹಂದಿ ಹಚ್ಕೋತೀರಿ ಅಂತ ಕಲಸಿಡ್ತೀರಿ ಅಂತಂದ್ರೆ ಒನ್ ಟೈಮ್ ರಾತ್ರಿ ನೆನೆ ಇಡಿರಿ. ಇದು ತಿಂದ್ರೂ ಚಲೋ ಕಲೋಂಜಿ, ಆಮೇಲೆ ಮೆಂತ್ಯ ಕಾಳು ಇವೆಲ್ಲ ತಿಂದ್ರೂ ಚಲೋ, ನಿಮಗೆ ಹೇರ್ಸಿಗೂ ಚಲೋ, ಹಚ್ಕೊಂಡ್ರೂ ಚಲೋನೇ ಅದಾವೆ. ಕೂದಲ ನನ್ನ ಇಟ್ಟು ಹೆಲ್ದಿ ಇದಾವಲ್ಲ, ಅಂದರೆ ಉಚ್ಚಂಗಿಲ್ಲ, ಜಾಸ್ತಿ ಉಚ್ಚಂಗಿಲ್ಲ. ನಾನು ಮೊದ್ಲಿನ ಸಣ್ಣರಿದ್ದ ಹಿಡ್ದೆ ನನ್ನ ಕೂದಲ ಕೂದಲು ಅದಾವು, ಹಾಗಾಗಿ ನಾ ಮೆಹಂದಿ ಹಚ್ಕೋತೆ ಬಂದೀನಿ. ಈಗ ಅಟ್ಟೆ ನಾ ಮೊದ್ಲಿಂದ ಹಚ್ಕೋತೆ ಬಂದೀವಲ್ಲ, ಅಟ್ಟೆ ಏನು ಹಚ್ಕೊಂಡ್ರೂ ಅಟ್ ಕಲರ್ ಆಗ್ತೈತಿ ಇಲ್ಲ ಅನ್ನಲ್ಲ, ಯಾವುದೇ ಪರ್ಮನೆಂಟ್ ಅತ್ತೆ ಇಲ್ಲ ಎಲ್ಲ ಟೆಂಪ್ರವರಿನೇ. ನಿಮಗೆ ಹಚ್ಕೋಬೇಕು ಅಂತಂದ್ರೆ ಇಷ್ಟೆಲ್ಲ ಮಾಡ್ಬೇಕು ಮೆಹಂದಿದು. ಅಂದ್ರೆ ಚಲೋನೂ ಇರ್ತವೆ, ಹೆಲ್ತಿ ಕೂದಲ ಇದ್ರೇನು ಕೂದಲ ಎಷ್ಟೇ ಉದ್ರೂ ಗ್ರೋತ್, ಬೇಬಿ ಗ್ರೋತ್ ಇರ್ತವೆ. ನನ್ನ ಯಾವತ್ತೂ ಹಿಂಗೆ ಬೋಳ್ ಬೋಳಾಗಿಲ್ಲ, ಹಿಂಗೆ ಏನೂ ಇಲ್ಲ, ಬೇಬಿ ಗ್ರೋತ್ ಇರ್ತದೆ. ಸಣ್ಣ ಸಣ್ಣ ಮುಂದೆ ಹಂಗೆ ಗ್ರೋತ್ ಇರ್ತವೆ ನನ್ನ ಯಾವತ್ತೂ. ಇವು ಹಿಂಗೆ ಉಸ್ತಾವಂದ್ರೂ ಇಲ್ಲಿ ಇದು ಇರ್ತೈತಿ, ಉಚ್ಚು ಕೂದಲೂ ಅಷ್ಟು ಉದ್ದ ಜಲ್ದಿ ಬರ್ತಾವೆ. ನಾನು ಹಿಂಗೆ ಒಬ್ಬರಿಗೆ ಕಟ್ ಮಾಡಿದ್ರೆ ಆಯಿತು, ಅವರು ಎಷ್ಟು ಪ್ರಯತ್ನ ಮಾಡಿದ್ರೆ ಏನೇ ಹಚ್ಕೊಂಡ್ರೂ ಕೂದಲ ಉದ್ದ ಬರೋಂಗಿಲ್ಲ. ನಾನು ಜಾಸ್ತಿ ಎಣ್ಣೆ ಯೂಸ್ ಮಾಡೋಂಗಿಲ್ಲ ತಲೆಗೆ, ಅಂದ್ರೆ ನನ್ನ ಕೂದಲ ಗ್ರೋತ್ ಹೆಂಗೆ ಹೇರ್ ಗ್ರೋತ್ ಚಂದ ಅದ ನನ್ನ. ಬೇಕಾದ್ರೆ ನೀವು ನೋಡ್ಬೋದು, ನಾ ಈಗ ಕಟ್ ಮಾಡ್ಕೊಂಡಿದ್ದೆ ಮೇದಾಗ, ಈಗ ಎಷ್ಟು ಬತ್ತಟ್ಟೆ ಅಷ್ಟು ಉದ್ದ ಬಂದವು. ಹಂಗೆ ಅದಕ್ಕೆ ಎಲ್ಲ ತೋರಿಸ್ತೀನಿ ನಿಮಗೆ, ನೋಡುಂಬರ್ರಿ. ಈಗ ಏನೇನು ಎಲ್ಲ ಹೇಳಿದ್ದು ಅವೆಲ್ಲ ಹಾಕೀನಿ. ಇನ್ನೊಮ್ಮೆ ಹೇಳ್ತೀನಿ, ಕಾಳು ಮೆಣಸು, ಲವಂಗ, ಕಲೋಂಜಿ, ಮೆಂತ್ಯಕಾಳು, ಕರಿಬೇವು, ಬ್ರೂ ಪಾಕಿಟ, ಚಹಾ ಪುಡಿ, ರೋಸ್ಮೆರಿ, ಆಮೇಲೆ ದಾಸವಾಳ ಹೂವು, ಆಮೇಲೆ ಕ ಶೀಗೆಕಾಯಿ ಇಟ್ಟೆಲ್ಲ ಹಾಕೀನಿ ನೋಡ್ರಿ. ಪೇಸ್ಟ್ ಹಂಗೆ ಪೂರ ಸಣ್ಣ ಪೇಸ್ಟ್ ಮಾಡಿರ್ತೀನಿ, ಭಾಳ ತನಕ ರುಬ್ತೀನಿ. ನೀರು ಹಾಕಿ ರುಬ್ಬಿ ಪೂರ ರುಬ್ಬಿ ಪೇಸ್ಟ್ ಮಾಡಿ ಕುದಿಸ್ತೀನಿ, ಮಾಡ್ತೀನಿ ನೋಡುಂಬರ್ರಿ. ನೋಡಿರಿ, ಇದು ಕೆಬ್ಬಣ ಬುಟ್ಟಿಯಾಗ ತೊಗೊಂಡು ಎಲ್ಲ ಹಾಕ್ಕೊಂಡಿನಿ. ಅದು ಪೇಸ್ಟ್ ಮಾಡಿ ತೋರಿಸಿದಲ್ಲ, ಅಟ್ಟು ಪೂರ ಸಣ್ಣ ಪೇಸ್ಟ್ ಮಾಡಿ ಇದು ಕೆಬ್ಬಣ ಬುಟ್ಟೆಗೆ ಹಾಕೊಂಡು ಒಂದು ಸ್ವಲ್ಪ ನೀರು ಹಾಕಿ ಅದು ಮಿಕ್ಸರ್ ಜಾರ್ದಾಗ ಇನ್ನೊಂದು ಸ್ವಲ್ಪ ಅಳಗ್ಯಾಡ್ಸಿ ಮಾಡಿ ಅದಕ್ಕೆ ಹಾಕ್ಕೊಂಡು ಪೂರ ಹತ್ತು ನಿಮಿಷ ಕುದಿಸ್ಬೇಕು. ಚಂದ ಕುದಿಬೇಕು. ಕಲರ್ ಚೇಂಜ್ ಹೆಂಗೆ ಆಗ್ತೈತೆ ನೋಡ್ರಿ, ಸ್ವಲ್ಪ ಗ್ರೀನ್ ಅದೆಲ್ಲ ಮೆಹಂದಿ ಕಲರ್ ಕಲ್ಸಿದ ಮೆಹಂದಿ ಇರ್ತೈತಲ್ಲ ಆ ಥರ ಐತಿ. ಅದ್ರೊಳಗೆ ನಾ ಮೆಹಂದಿ ಇನ್ನೂ ಹಾಕಿಲ್ಲ, ಅವೆಲ್ಲ ಹಾಕಿದ್ದು ತೋರಿಸಿದಲ್ಲ ಅವೇ ರುಬ್ಬಿದ್ದದು. ಅದಷ್ಟೇ. ಈಗ ಹತ್ತು ನಿಮಿಷ ಕುದಿಸೋದದು. ಚಂದ ಕುದ್ದು ಪೂರ ಕಲರ್ ಭೀ ಚೇಂಜ್ ಆಗ್ತೈತಿ. ಸ್ವಲ್ಪ ಕೆಬ್ಬಣದ ಕಲರ್ ಬಿಡ್ತೈತಿ. ಅದ್ರ ಅದ್ರದ್ದು ಏನೇನು ಹಾಕಿಲ್ಲ ಅದ್ರದ್ದು ಕಲರ್ ಎಲ್ಲ ಇದು ಆಗ್ತೈತಿ ಅದ್ರೊಳಗೆ. ಎಲ್ಲ ಚಂದ ಕುದೀತದ. ಆಮೇಲೆ ನಿಮ್ಮ ಮನ್ಯಾಗ ಆಮ್ಲ ಪೌಡ್ರ್ ಇತ್ತಂದ್ರೆ, ಬೆಟ್ಟದ ನೆಲ್ಲಿಕಾಯಿ ಪುಡಿ ಇತ್ತಂದ್ರೆ ಅದನ್ನು ನೀವು ಹಾಕ್ಬೋದು. ನನ್ನ ಕಡೆ ಖಾಲಿ ಆಗಿತ್ತು, ನಾ ನಾವು ತರಿಸಿ ತರಿಸಿರ್ತೀನಲ್ಲ, ಹಾಗಾಗಿ ಈಗ ಖಾಲಿ ಆಗಿತ್ತು. ಯಾಕಂದ್ರೆ ದಸರಾ ಟೈಮಿಗೂ ನಾ ಕಲಸಿ ಹಚ್ಕೊಂಡೀನಿ. ಈಗ ಇದು ನಮ್ಮ ಕೃತಿ ಸಂಬಂಧ, ಕೃತಿಗೂ ಹಾಗೆ ಆಗ್ಯಾವು ಬಿಳಿ ಕೂದಲ, ಹಾಗಾಗಿ ಕೃತಿಗೂ ಹಚ್ಚಾತೀನಿ. ಕೃತಿ ನಾವು ಸ್ವಲ್ಪ ದವಾಖಾನಿಗೂ ತೋರಿಸ್ಬೇಕು, ಯಾಕಂದ್ರೆ ಈಗ ಅದಕ್ಕಾಗತ್ತ ಸಣ್ಣ ಏಜ್ನಾಗೂ ಭಾಳ ಆಗತ್ತ. ನಾನು ಮೊದ್ಲಿಂದನೂ ಹಾಗೆ ಆಗಿದ್ದು ನನಗೂ, ಆಕಿಗೂ ಹಾಗೆ ಆಗ್ಯಾವು. ಹಾಗಾಗಿ ಈಗ ದೀಪಾವಳಿಗೆ ಹಾಗೆ ಹಂಗಿರೋದು ಅಂಥೇಳಿ ಆಕಿಗೆ ಮೆಹಂದಿ ಹಚ್ಚಕ್ಕೆ ಆಕಿಗೆ ರೆಡಿ ಮಾಡಾಕತ್ತೀನಿ. ಉಳಿತಂದ್ರೆ ಅದಾಗ ನಾನು ಸ್ವಲ್ಪ ಹಚ್ಕೋತೀನಿ, ಯಾಕೆ ನಮ್ಮ ಮನೆ ದಸರಾಗೆ ಹಚ್ಕೊಂಡು ಇನ್ನಾದರೂ ಹಾಗೆ ಐತಿ.
ಇದಕ್ಕೆ ನಾ ಜಾಸ್ತಿ ಎಣ್ಣೆ ಹಚ್ಕೊಳ್ಳಾರ ಬಟ್ಟಕ್ಕೆ ನನ್ಗೆ ಭಾಳ ಲಾಂಗ್ ಲಾಂಗ್ ಟೈಮ್ ಭಾಳ ಇರ್ತೈತೆ ನಂದು. ಯಾವಾಗ ನಾ ಮೇದಾಗ ಹಚ್ಕೊಂಡಕ್ಕೆ ಈಗ ದಸರಾದಾಗ ಈಗ ಈಗ ಹಚ್ಕೊಂಡಿದ್ದು. ಅದಾದ್ಮೇಲೆ ಈಗ ದೀಪಾವಳಿಗೆ ಸ್ವಲ್ಪ ಉಳಿತಂದ್ರೆ ಹಚ್ಕೊಂಡಿರ್ತೀನಿ, ಇಲ್ಲಾಂದ್ರೆ ಈ ಕೃತಿ ಸಂಬಂಧ ಇದೆಲ್ಲ ಮಾಡಾಕತ್ತಿದ್ದು ನಾನು. ಕಲರ್ ನೋಡ್ರಲ್ಲ ಹ್ಯಾಂಗೆ ಬ್ಲ್ಯಾಕ್ ಒಳಗೆ ಬರಾಕತ್ತೈತಿ, ಗ್ರೀನ್ ಒಳಗಿತ್ತಲ್ಲ ಈಗ ಬ್ಲ್ಯಾಕ್ ಒಳಗೆ ಬರಾಕತ್ತೈತಿ. ಸ್ವಲ್ಪ ಕುದಿಬೇಕು ಪೂರಾ. ಆಮೇಲೆ ಅದು ಇದು ಅಮಲ್ ತಾಶ್ ಅಂತ ಹೇಳಿ, ಅಮಲ್ ತಾಸ್ ಅಂತ ಹೇಳಿ ಆನ್ಲೈನ್ದಾಗ ಸಿಗ್ತದೆ ಇದು. ಅಲ್ಲಿ ನೀವು ಆ ಅಂಗಡಿ ಆಯುರ್ವೇದಿಕ್ ಅಂಗಡಿ ಇದ್ನಲ್ಲ ಅಲ್ಲಿ ಸಿಗ್ತಿರ್ಬೋದು ಇದು. ನಾನು ಮೀಶೋದಾಗೆ ತರಿಸ್ತೀನಲ್ಲ, ಹಾಗಾಗಿ ಇದು ಮೀಶೋದಾಗೆ ತರಿಸಿದ್ದು ಅಮಲ್ ತಾಶ್ ಅಂತ ಹೇಳಿ. ಇದು ರಾತ್ರಿ ಪೂರ ನೆನೆ ನೆನೆ ಇಡಬೇಕಿದು. ಇದು ಜಜ್ಜುದು, ಒಳಗೆ ಕರಿ ಕರಿ ಏನು ಕಾಣತ್ತಿತ್ತಲ್ಲ ಅದು ಬೀಜದು, ಅದು ತೆಗಿಬೇಕು. ಇದೆಲ್ಲ ಮ್ಯಾಲಿನ ಕಟ್ಟಿಗೆಗತ್ಲೆ ಇದ್ದಿದ್ದೆಲ್ಲ ತೆಗೆದು ಅದು ಅಟ್ಟೆ ನೆನೆ ಹಾಕಬೇಕು. ನಿಮಗೆ ಅದು ಒಮ್ಮೊಮ್ಮೆ ಬರ್ತದ ಇಲ್ಲ ಅಂದ್ರೆ ಬರಲಿಲ್ಲ ಅಂದ್ರೆ ಏನು ಮಾಡಬೇಕು, ಸುಮ್ಮ ಎಲ್ಲ ಪಳ್ಳು ಮಾಡಬೇಕು. ಪೂರ ಹಿಂಗೆ ಜಜ್ಬೇಕು, ಸಣ್ಣ ಅಂತಲ್ಲ, ಹೀಗೆಲ್ಲ ಖುಲ್ಲ ಆಗ್ತಾವೆ. ಹಂಗೆ ಖುಲ್ಲ ಆಗೋ ತನಕ ಜಜ್ಬೇಕು. ಜಜ್ಜಿ ಅಲ್ಲಿ ತೋರ್ಸಿರ್ತೀನಿ ನಿಮಗೆ ನೋಡಿರಿ, ಹಿಂಗೆ ಜಜ್ಜಿ ಅದು ಪೂರ ನೀರಾಗ ನೆನೆ ಇಡ್ಬೇಕು. ನೈಟ್ ಕಲರ್ ಕರ್ರಗೆ ಹೆಂಗೆ ಬಿಟ್ಟಿರ್ತೈತಿ ನೋಡಿ ತೋರಿಸ್ತೀನಿ ನಿಮಗೆ. ಅದನ್ನು ಪೂರ ಈಗ ಕರಿ ನೀರು ಇರ್ತಾವಲ್ಲ ಹಂಗಾಗಿರ್ತೈತೆ ಅದು. ಇದೆಲ್ಲ ನಾ ಕಟ್ಗೆ ಹಳ್ಳು ಮಾಡ್ಕೊಂಡೀನಿ, ಅದ್ರ ಬೀಜನೂ ಅದ ನೋಡ್ರಿ ಅದ್ರೊಳಗೆ. ಹಿಂಗೆ ಖುಲ್ಲ ಆಗಿತ್ತು ಕಟ್ಗೆ ತೆಗೆದು ಒಗೀರಿ, ಇಲ್ಲ ಅದಕ್ಕೆ ಇನ್ನೊಂದು ಸ್ವಲ್ಪ ಅಂಟ್ಕೊಂಡಿದ್ದತ್ತಂದ್ರೆ ಅದ್ರಾಗೆ ಬಿಡ್ರಿ, ಏನಾಗಂಗಿಲ್ಲ. ಇದು ನೆನೆ ಇಟ್ಟು ಮುಂಜಾನೆ ತನಕ ಮುಚ್ಚಿಡ್ರಿ, ನೆನೆ ನೀರಾಗ ನೆನೆಸಿ ಮುಚ್ಚಿಡ್ರಿ. ಬೆಳಗ್ಗೆನೇ ನೋಡ್ರಿ ಅದು ಕರ್ರಗೆ ಹೆಂಗಾಗಿರ್ತೈತಿ, ನಿಮಗೆ ತೋರಿಸ್ತೀನಿ. ಅದ್ರ ಅದ್ರೊಳಗೆ ನೀವು ಬೆಳಗ್ಗೆ ಎದ್ದು ಹತ್ತು ನಿಮಿಷ ಅದನ್ನೂ ಹತ್ತು ನಿಮಿಷ ಕುದಿಸಿ ಅದ್ರದ್ದು ಪೂರ ಕಲರ್ ಬಿಟ್ಟಿರ್ತದೆ, ಅದು ಚಂದ ಎಟ್ಟು ಕರ್ರಗೆ ಎಟ್ಟು ಭಾರಿ ಆಗಿರ್ತೈತಿ ಅದನ್ನು. ಅದು ನೀವು ಶಾಂಪೂ ಅದ್ರ ಆ ನೀರಾಗ ಅದು ಬಸ್ಗೋ ಎಲ್ಲ ಸೋಸಿ ಇವೆಲ್ಲ ತೆಗೀದು ತೆಗೆದು ಅದೇನು ನೀರು ಉಳ್ದಿರ್ತೈತಲ್ಲ ಇದ್ರದ್ದು, ಅದ್ರೊಳಗೆ ಶಾಂಪು ಹಾಕ್ಕೊಂಡು ತಲೆ ತೊಕ್ಕೊಬೋದು. ಭಾರಿ ಚಲೋ ಅದನ್ನು ಹೆಲ್ತ್ ಕೂದಲಿಗೂ ಚಲೋ ಅದು. ಹಾಗಾಗಿ ಹೇ ನಾನು ಯೂಟ್ಯೂಬ್ ಒಳಗೆ ನೋಡಿದ್ದೆ, ತರ್ಸೀನಿ. ಈಗ ಎರಡು ಸಲ ಟ್ರೈ ಮಾಡೀನಿ, ನನ್ಗೆ ಚಲೋ ಅನ್ಸೈತಿ. ಅದಕ್ಕೆ ಈಗ ನಮ್ಮ ಕೃತಿಗೆ ಮೆಹಂದಿ ಇದು ಶಾಂಪು ಹಾಕಿ ತೊಳಸ್ಬೇಕು, ಇಲ್ಲಾಂದ್ರೆ ಮೆಹಂದಿ ಹಚ್ಕೊಂಡಿರ್ತಲ್ಲ ಇದೇ ನೀರು ಸ್ವಲ್ಪ ತೊಳ್ಕೊಂಡ್ರೆ ತೊಳ್ಕೊಂಡ್ರೆ ನಡೀತದೆ ಈಕಿಗೆ ಅಂಥೇಳಿ ಹಂಗೆ ಮಾಡೋ ಸಂಬಂಧ ಇದು ಎಲ್ಲ ನೆನೆ ಇಟ್ಟು ಇದು ಮಾಡಾಕತ್ತೀನಿ, ಅದನ್ನು ರೆಡಿ ಮಾಡತ್ತೀನಿ. ಈ ಕಡೆ ಮೆಹಂದಿ ಇದು ರೆಡಿ ಮಾಡತ್ತೀನಿ ನೋಡಿರಿ, ಇದು ಕುದಿಯಾಕತ್ತದ. ಕತ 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 ಕುದಿಸ್ಬೇಕು, ಯಾಕಂದ್ರೆ ಚಹಾ ಪುಡಿ ಇರ್ತದಲ್ಲ, ಚಹಾ ಪುಡಿ ಇವೆಲ್ಲ ಸ್ವಲ್ಪ ಅದ್ರದ್ದು ರಸ ಬಿಡಬೇಕಲ್ಲ ಏನೇನು ಹಾಕಿದ್ದು, ಹಾಗಾಗಿ ಅಷ್ಟು ತನಕ ಕುದಿಸ್ತೀನಿ. ಕಲರ್ ನೋಡ್ರಿ ಹೆಂಗೆ ಚಂದ ಪೂರ ಕರಿ ಒಳಗೆ ಬರಾಕತ್ತೈತಲ್ಲ, ಬೆಳಗ್ಗೆ ತನಕ ನೋಡ್ಬೇಕು ಹಂಗೆ ಕರ್ರಗಾಗಿರ್ತೈತೆ ಅದು. ಆದರೆ ಇದ್ರೊಳಗೆ ಈಗ ನಾ ಮೆಹಂದಿ ಕಲಿಸ್ತೀನಲ್ಲ ಈ ನೀರಾಗ, ಇದನ್ನು ತೋರಿಸ್ತೀನಿ ನಿಮ್ಗೆ ಏನೇನು ಮಾಡೀನಿ ಅಂತೇಳಿ. ಅದು ಆಮೇಲೆ ತಾಸು ಈಗ ನೆನೆ ಇಟ್ಟೀನಿ, ಅದನ್ನು ಬೆಳಗ್ಗೆ ತೋರಿಸ್ತೀನಿ. ಇದು ಮೆಹಂದಿ ಈಗ ಇದು ಕುದ್ದಾದ್ಮೇಲೆ ಸ್ವಲ್ಪ ತಣ್ಣಗಾಗಬೇಕು, ಕಲಸೋ ಟೈಮಿಗೆ ತೋರಿಸ್ತೀನಿ ಅಂತ ಬರ್ರಿ.
ನೋಡಿ ಕುದ್ಮೇಲೆ ನೋಡ್ರಿ, ಹತ್ತು ನಿಮಿಷ ಕುದಿಸಿದೆ. ಕುದಿಸಿ ಈಗ ತಣ್ಣಗೆ ಹಾಕಿಟ್ಟಿದ್ದೆ, ತಣ್ಣಗಾಗ್ಯದ. ಅದಕ್ಕೆ ಈಗ ಇದು ನಾವು ಮೆಹಂದಿ ಯಾವ್ಯಾವ ಹಾಕೊಂಡೀನಿ ಅಂದ್ರೆ ನುಪುರ ಅಂಗ್ಡ್ಯಾಗ ಸಿಗ್ತದೆ ನುಪುರ ಅಂತೇಳಿ, ಪ್ಯೂರ್ ಅದ ಅಂತಂದ್ರೆ ಹಿನ. ಆಮೇಲೆ ಅದ್ರ ಕೂಡ ರಂಗೋಲಿ ಅತ್ತೆ ಬರ್ತದೆ ಪ್ಯಾಕೆಟ್ ಮೆಹಂದಿದೆ ಅದೂ. ಅದು ನಮ್ಮ ಮೊದಲಿಂದ ರಂಗೋಲಿ ಅದು ಹಿಂಗಾಗಿ ಈಗ ಈಗೀಗ ಮೊದ್ಲಂದ್ರೆ ಸಣ್ಣಕ್ಕಿದ್ದಾಗ ಕುಲ್ಲಾ ಮೆಹಂದಿ ತರ್ತಿದ್ದೆ. ಈ ರಂಗೋಲಿ ಅತ್ತೆ ಅದೊಂದು ಪ್ಯಾಕೆಟ್ ಮೆಹಂದಿ ಪ್ಯಾಕೆಟ್ ಬರಂಟ್ಲೆ ಅದು ಹಚ್ಕೊಳಕತ್ತಿದ್ದೆ. ಇವತ್ತು ಈ ಸರಿ ನುಪುರ ತರ್ಸೀನಿ, ಈಕಿ ಕೃತಿಗೆ ಹಚ್ಚೋದಿತ್ತು ಅಂಥೇಳಿ. ನುಪುರ ಮತ್ತು ಅದು ರಂಗೋಲಿ ಪ್ಯಾಕೆಟ್ ಎರಡು ಪುಡಿ ಎರಡು ಹಾಕೀನಿ ಅದ್ರಾಗ, ಇಬ್ಬರಿಗೆ ಆಗ್ತದೇನೋ ಅಂತೇಳಿ. ಆಮೇಲೆ ಅದು ಏನು ಕುದಿಸಿದ್ಯಲ್ಲ ಅದು ಪೂರ ಹಾಕಿದ್ದೀನಿ, ಏನೂ ಸೋಸಲ್ಲ ಏನೂ ಮಾಡಲ್ಲ. ಅದಕ್ಕೆ ಎಷ್ಟು ಹಿಡಿತದಲ್ಲ ಅಷ್ಟು ಹಾಕಿ ಇದು ಕಲಸ್ಬೇಕು. ನಿಂಬೆಕಾಯಿ ಹಿಂಡಿನ ಮ್ಯಾಲೆ ನಿಂಬೆಕಾಯಿ ಅದು ಹಾಕಿ ಕಲಸೋದು. ಇನ್ನೊಂದು ಸ್ವಲ್ಪ ಏನರ ನಿಮಗೆ ಗಟ್ಟಿ ಅನ್ನಿಸ್ತಂದ್ರೆ ಇನ್ನೊಂದು ಸ್ವಲ್ಪ ಸ್ವಲ್ಪ ಹಾಕಿ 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 ಅದು ಪೂರಾ ಆಗುತನ ಹಾಕಿರಿ. ಒಟ್ಟು ಅದು ಹದ ನೋಡ್ಬೇಕು ನೀವು, ಎಷ್ಟ್ ಭಾಳ ಆಗಬಾರ್ದು, ಆಮೇಲೆ ಭಾಳ ಗಟ್ಟಿನೂ ಗಟ್ಟಿ ಇತ್ತಂದ್ರೆ ಇನ್ನೂ ನೆನೀತದೆ, ಸ್ವಲ್ಪ ನೀ ಇದು ಇರಬೇಕು ನೋಡ್ಕೊಂಡು ಹಾಕಿರಿ. ನಾ ಒಂದು ನಿಂಬೆಕಾಯಿ ಪೂರ ಹಾಕ್ತೀನಿ ಅದಕ್ಕೆ. ನಿಂಬೆಕಾಯಿ ಹಾಕಿ ಅದು ಹಾಕಿ ಕಲಸೋದು. ಅದು ಗ್ರೇವಿ ಕೆರಿಬೇವ್ದು ಗ್ರೇವಿ ಹಾಕಿ ಕಲಸೋದು. ನೋಡಿರಿ ಅದು ಮುಂಜಾನೆ ತನಕ ಹೆಂಗೆ ಕೆಂಪು ಹೆಂಗಾಗಿರ್ತದೆ ಅಂತಲೂ ತೋರಿಸ್ತೀನಂತ. ನೋಡಿ ಬರ್ರಿ ಏನೇನು ಹಾಕಿದೆಲ್ಲ, ಎಷ್ಟು ಸರಿ ಹಾಕಿ ಪೂರಾ ಇದು ಹಾಕಿ ನೋಡ್ರಿ ಅದು ಗ್ರೇವಿ. ಅದು ಸಣ್ಣ ಇನ್ನೊಂದು ಎರಡು ಅದಾವು ಕಬ್ಬು ಬುಟ್ಟಿ, ಒಂದು ಸಣ್ಣದು ಅದು ಸ್ವಲ್ಪ ದೊಡ್ಡದದ ಇದ್ರಕ್ಕಿಂತ. ಅದ್ರಾಗ ಕುದಿಸೀನಿ ಅದೆಲ್ಲ ಇದು.
ನೋಡಿರಿ, ಇದು ತುಂಬಿತು ಸಣ್ಣದು ಬುಟ್ಟಿ. ನೋ ಅಂದರೆ ನಾ ಒಂದು ಅರ್ಧ ಹಾಕ್ತಿದ್ದೆ, ಈಗ ಎರಡು ಪ್ಯಾಕೆಟ್ ಹಾಕಿ ನಾನು ಅದು ಪಾ ಬುಟ್ಟಿ ತುಂಬಿಟ್ಟೈತಿ. ಕಲ್ಸಕ್ಕೆ ಗಾಂವ್ ಆಗೋದಿಲ್ಲ ಒಂದು ಕಡೆ ಅಂತಂದ್ರೆ ಕ್ಯಾಮ್ರಾ ಹಿಡ್ದಿದ್ದೆ. ಅದಕ್ಕೆ ಏನು ಮಾಡಿದೆ, ಉಲ್ಟಾ ಅದು ದೊಡ್ಡ ಬುಟ್ಟಿ ಒಳಗೆ ಅದು ಅದು ಬ ಪೇಸ್ಟ್ ಇತ್ತಲ್ಲ ಜ ಅದು ಮಾಡಿದ್ದು, ಅದ್ರ ಒಳಗೆ ಇದು ಉಲ್ಟಾ ಸಣ್ಣ ಬುಟ್ಟಂದು ದೊಡ್ಡ ಬುಟ್ಟೆಗೆ ಸುರಿದ್ಬಿಟ್ಟೆ. ಸುರಿದು ಬಡ ಬಡ ಎಲ್ಲ ಕಲಸಿ ನೋಡಿರಿ ಹಿಂಗಾಗೈತೆ ಅದು. ಈಗ ಕರ್ ಕಲರ್ ಹೆಂಗೆ ಕರ್ಗೆ ಅನ್ಸತ್ತಲ್ಲ, ಮೆಹಂದಿ ಹಂಗೆ ಸ್ವಲ್ಪ ಹಸಿರು ಒಳಗೆ ಇರ್ತೈತಲ್ಲ ಹಾಗೆಲ್ಲ ಸ್ವಲ್ಪ ಕರ್ಗಾಗೈತಿ. ಯಾಕಂದ್ರೆ ಕಬ್ಬಿಣದ ಅದು ಹಂಗೆ ಆಮೇಲೆ ಅದ್ರದ್ದೆಲ್ಲ ಹಾಕಿದ್ದೆಲ್ಲ ಕಲರ್ ಬಿಟ್ಟಿರ್ತದೆ. ಇನ್ನೂ ಮುಂಜಾನೆ ತನಕ ನೋಡಿರಿ ಹೆಂಗೆ ಕರ್ಗೆ ಕೆಂಪಗೆ ಹೆಂಗೆ ಆಗ್ತದೆ ಕೈ ಅದೆಲ್ಲ ತೋರಿಸ್ತೀನಿ ನಿಮ್ಗೆ. ಅದು ರಂಗೋಲಿ ನೋಡಿದ್ರಲ್ಲ, ಹಾಳೆ ರಂಗೋಲಿ ಇದು ಇತ್ತದು. ಆಮೇಲೆ ಮುಂದೆ ಅವೆಲ್ಲ ನೆನೆ ಕಲಸಿ ಮಾಡಿ ಅದು ಮುಚ್ಚಿ ಮುಂಜಾನೆ ತನಕ ಇಡೋದು.
ನೋಡಿರಿ, ಹಸಿರು ಹ್ಯಾಂಗೆ ಕೆಂಪು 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 ಹಸಿರು ಹೋಗಿ ಸ್ವಲ್ಪ ಕಪ್ಪು ಒಳಗೆ ಬಂದಿರ್ತದೆ. ಮುಂಜಾನೆ ನಿಮ್ಮ ಕೈ ಅದೆಲ್ಲ ತೋರಿಸ್ತೀನಿ, ಎಷ್ಟು ಭಾರಿ ಆಗಿರ್ತದೆ ಕಲರ್. ಹೇರ್ಸ್ಗೂ ಭಾರಿ ಕಲರ್ ಆಗ್ತದೆ. ಎಲ್ಲರೂ ಮುಕ್ಕೊಂಡಾರ, ಮೀ ಅಮ್ಮು ಅದೆಲ್ಲರೂ. ನೋಡಿ, ಬರೀ ಕಲಸಿದ್ದದು ಕಲರ್ ಸ್ವಲ್ಪ ಆರೆಂಜ್ ಬ್ರೌನಿಶ್ ಒಳಗೆ ಆರೆಂಜ್ ಅದ. ಅಂದ್ರೆ ಡೈರೆಕ್ಟ್ ಹಿಂಗೆ ಆರೆಂಜ್ ಭಾಳ ರೆಡ್ ಹಿಂಗೆ ಆರೆಂಜ್ ಆಗ್ತದಲ್ಲ ಕೈಗೆ ಮೆಹಂದಿ ಹಚ್ಕೊಂಡಾಗ, ಹಾಗೂ ಆಗಿಲ್ಲ. ಈ ಕಡೆ ಭಾಳ ಕರ್ಗೂ ಇಲ್ಲ. ಕೈಗೆ ಸದ್ಯಕ್ಕೆ ಬರೀ ಮೆಹಂದಿ ಕಲ್ಸಿದ್ದಕ್ಕೆ ಹಿಂಗಾಗೈತಿ. ಹಚ್ಕೊಂಡ ಮೇಲೆ ಹೆಂಗೆ ಆಗ್ತದೆ ಅಂತ ತೋರಿಸ್ತೀನಿ ನಿಮಗೆ. ಇದು ಮುಂಜಾನೆ ಈಗ ನಾ ಮುಕ್ಕೋತೀನಂತ. ಬಾಯ್. ನೆಕ್ಸ್ಟ್ ವಿಡಿಯೋದಾಗ ನಿಮ್ಗೆ ಕೃತಿಗೆ ಹಚ್ಚೋದು ತೋರಿಸ್ತೀನಿ, ಅದು ಕಲರ್ ಹ್ಯಾಂಗೆ ಬರ್ತದೆ ಹ್ಯಾಂಗಿಲ್ಲ ಎಲ್ಲ ತೋರಿಸ್ತೀನಿ ಅಂತ. Thank you for watching, bye.